ಮಾಲಕ್ರೆ, ನಾನು ಒಂದು ವಾರ ಓವರ್ ಟೈಮ್ ಆಗಿ ಕೆಲಸ ಮಾಡ್ತೀನಿ ನಿಮ್ಮ ಮನೆಯಲ್ಲಿ. ಮನೆಗೆ ಹೋಗಲ್ಲ, ಏನು ಹೋಗಲ್ಲ.
ಯಾಕೋ?
ಯಾಕಂದರೆ ನಮ್ಮ ಅಣ್ಣನ ಊರಲ್ಲಿ ಜಾತ್ರೆ ದೊಡ್ಡದಿದೆ, ನಾನು ನೋಡಕ್ಕೆ ಹೋಗಬೇಕು. ಅದಕ್ಕೆ ಅದಕ್ಕಾಗಿ ಒಂದು ವಾರ ನಿಮ್ಮಲ್ಲೇ ಪೂರ್ ಪೂರ್ತಿಯಾಗಿ ಕೆಲಸ ಮಾಡ್ತೀನಿ.
ಒಂದು ವಾರದಲ್ಲ ಕೆಲಸ ಮುಗ್ಸಂದ ಎಷ್ಟು ದಿನ ಹೋಗ್ತಿ ಹೋಗ್.
ಹಲೋ ಅಣ್ಣ, ಹಾಂ ನಾನು ಒಂದು ಎರಡು ದಿವಸ ಜಾತ್ರೆಗೆ ಬರತ್ತೀನಿ ಅಣ್ಣ. ಹಾಂ, ವೈನಿಗೆ ಹೇಳಿಡಣ್ಣ, ಇಡ್ಲಣ್ಣ.
ಆಯ್ತಮ್ಮ, ಜಾತ್ರೆಗೆ ಬರ್ತಿ ಬಾಲ ಬಾ.
ಅಣ್ಣ, ಚಪ್ಪಲ್ ಅದಾವ ರೀ? ಚಪ್ಪಲ್ ಒಂದು ಜೋಡ್ ಕೊಟ್ರಲ್ಲ, ಚಪ್ಪಲ್ ಹರಿದಾವ ರೀ. ಒಂದು ಸ್ವಲ್ಪ ಒಂದು ಅಣ್ಣ ಫೋನ್ ಅಣ್ಣ ಫೋನ್.
ಬರ್ರಿ ಬರ್ರಿ.
ಹಲೋ ಅಣ್ಣ, ಎಲ್ಲಿದ್ದೇನ? ಹಾಂ, ಇಲ್ಲಿ ಊರಾಗ ಬಂದೇನಿ, ಮತ್ತು ನಿನ್ನ ಹಾದಿ ಕಾಯತ್ತೇನೆ, ಬಾಲಲ್ಲ ಗುಟ್ಟ.
ಹಲೋ ತಮ್ಮ, ಬಂದು ಬರೋದು ಬಂದು ಬರ್ತಾನ ಫೋನ್ ಹಚ್ಚಿದ್ರೆ ಬರ್ಬೇಕಲ್ಲ. ನಾ ಸ್ವಲ್ಪ ಹೊರಗೆ ಬಂದೀನಿ, ಮತ್ತು ಬರಾಕ ಒಂದು ಎರಡು ದಿವಸ ಆಯ್ತು.
ಹ್ಞೂ, ಅಣ್ಣ ಭೀ ಮನ್ಯಾಗಿಲ್ಲ, ಹೆಂಗೆ ಮಾಡೋದು? ವೈನಿ
ಓಣಿ ಇರ್ಬೇಕು ಹೋಗ್ರಲ್ಲ ಮನ್ಯಾಗ.
ಏ ಇಲ್ರಿ, ವೈನಿ ಅದಾರ ಕರೆ, ಹೋಗಂಗಿಲ್ಲ ಮನೆಗೆ. ಅದೇನ ಇರ್ಲಿ, ಊರಿಗೆ ಹೋಗ್ತೇನೆ.
ಹ್ಞೂ ಫೋನ್ ಹಚ್ಚಿ ನೋಡಿರಿ.
ಏ ಬ್ಯಾಡ, ಅವ್ರಿಗೇನು ಫೋನ್ ಹಚ್ಚೋದು ಬೇಡ, ಹೋಗ್ತೇನೆ ರೀ, ಊರಿಗೆ ಹೋಗ್ತೇನೆ.
ಯಾಕೋ ಊರು ಹೋಗ್ತೇನಂತ ಯಾಕೆ ಹೋಗಿಲ್ಲ?
ಇಲ್ಲ ಅಣ್ಣ, ಹೋಗಿಲ್ಲ. ಈಗಿನ ಕಾಲದಲ್ಲಿ ನಮ್ಮನ್ನಲ್ಲ, ನಮ್ಮ ಕಡೆ ಇರೋ ದುಡ್ಡನ್ನು ನೋಡಿ ಬೆಲೆ ಕೊಡ್ತಾ ಇದ್ದಾರೆ.